ಪ್ರಧಾನಮಂತ್ರಿಗಳು ಏನು ಅಂತ ದೇಶದ ಜನ ಗುರುತಿಸ್ಯಾರ. ಈ ದೇಶದೊಳಗ ಮೊದಲನೇ ಬಾರಿಗೆ ನಾನ್ ಕಾಂಗ್ರೆಸ್ ಏತರ ಒಂದು ಪಾರ್ಟಿ ಪೂರ್ತಿ ಮೆಜಾರಿಟಿಲಿ ಅಧಿಕಾರಕ್ಕೆ ಬಂತು. ಅದು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದಾಗ. ಒಂದ್ ಸರ್ತೆ ಬಂತು, ಎರಡನೇ ಸರ್ತೆ ಬರಲ್ಲ ಅಂತ ಅಂದ್ಕೊಂಡು ಬಹಳ ಕಾನ್ಫಿಡೆನ್ಸ್ನಿಂದ ಸೂಟ್ ಹೊಲಿಸ್ಕೊಂಡು ಕೂತಿದ್ರು ರಾಹುಲ್ ಗಾಂಧಿ ಅವ್ರನ್ನ ಲಾಂಚ್ ಮಾಡಬೇಕಂತ. ಆದ್ರೆ ಎರಡನೇ ಸರ್ತೆ ಅದಕ್ಕಿಂತ ಹೆಚ್ಚಿನ ಮೆಜಾರಿಟಿಲೇ ಬಂತು. ಈಗ ಮೂರನೇ ಸರ್ತೆ ಅದಕ್ಕಿಂತ ಹೆಚ್ಚಿನ ಮೆಜಾರಿಟಿಯಲ್ಲಿ ಬರ್ತೀವಿ ನಾವು. ಈಗ ಲಾಸ್ಟ್ ಟೈಮ್ 303 ಬಂದಿದ್ವಿ, ಈ ಸರ್ತೆ 370 ಮಿನಿಮಮ್ ಬರ್ತೀವಿ ನಾವು. ಎಷ್ಟು ಸರ್ತೆ ರಾಹುಲ್ ಗಾಂಧಿ ಅವ್ರನ್ನ ಲಾಂಚ್ ಮಾಡ್ಲಿಕ್ಕೆ ಹೋಗ್ಯಾರ, ಅಷ್ಟು ಸರ್ತೆ ಫೇಲ್ ಆಗ್ಯದ. ಹೊಸ ಬಟ್ಟೆ ಹಾಕಿ ಹಾಕಿ ಪ್ರತಿ ಸರ್ತೆ ಲಾಂಚ್ ಮಾಡ್ತಾರ, that launch ಪ್ರತಿ ಸರ್ತೆ ಫೇಲ್ ಆಗ್ತಾ ಇದೆ. ಪ್ರಾಡಕ್ಟ್ ಸರಿ ಇಲ್ದಾಗ ಎಷ್ಟು ಸರ್ತೆ ಲಾಂಚ್ ಮಾಡಿದ್ರೆ ಏನಾಗೋದಿದೆ? When the product itself is defective. ಹಾಗಾಗಿ ಅವರು ತಮ್ಮ ಮೊದಲು ತಮ್ಮ ಪಕ್ಷ ನೋಡ್ಕೊಳ್ಳಿ, ಅನಗತ್ಯವಾಗಿ ಪ್ರಧಾನಮಂತ್ರಿಗಳು ಮಾತಾಡೋದು ಅವರು ಬಿಟ್ಟರೆ ಅವ್ರ ಹಿತದೃಷ್ಟಿಯಿಂದ ಬಹಳ ಒಳ್ಳೆಯದು.
ಸರ್, ನಿನ್ನೆ ಭಾಗ್ಯಲಕ್ಷ್ಮಿ ಮಾತಾಡ್ಬೇಕಾದ್ರೆ ತಾವು ಪ್ರಹ್ಲಾದ್ ಜೋಶಿ ಅವರು ಪ್ರಬುದ್ಧ ರಾಜಕಾರಣಿ ಈ
ನಾ ಹೇಳಿದ್ದು ನಾ ಬರೋಬ್ಬರಿನೇ ಹೇಳೇನಿ. ಅಂದ್ರೆ ಎಲ್ಲದಕ್ಕೂ ನಮ್ದು 2000 ರೂಪಾಯಿ ಕಾರಣ ಅಂತ ಅಂತಾರ ಅವ್ರು ಅಂತ ಹೇಳೇನಿ ನಾನು.
ಅಲ್ಲ, ನಾಳೆ ನೀವು ಮೋದಿನೂ ನೀವು ಅದನ್ನ ಹೇಳ್ಬೋದು.
ನಾವ್ ಹಂಗೆ ಹೇಳಿಲ್ಲಲ್ಲ,
ಅಲ್ಲ ಅಲ್ಲ ಅಂದ್ರೆ
ನೀವ್ ಹೇಳ್ತೀರಿ ಸರ್.
ಹೇಳಿದಾಗ ನೀವು ಹೇಳ್ರಿ, ಈಗ ಯಾಕೆ ಹೇಳ್ತೀರಿ?
ಸರ್, ವಚನಾನಂದ.
ಎರಡು.